ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಬಂದ್ಬಿಟ್ಟು ಇಲ್ಲೇನ್ ನಿಮಗ್ ಬೋರ್ಡ್ ಕಾನ್ಸತ್ welcome ಬಿಡೋ, ಇಲ್ಲಿಂದ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತ ಜರಿ ಒಳಗ ಜಾತ್ರಿ ಇತ್ ನೋಡ್ರಿ. ಇದು ಬಂದು ಲಾಗ್ ಜಾತ್ರಿ ಮುಗ್ದೈತಿ, ಸ್ವಲ್ಪ ಲೇಟ್ ಆಗಿ ಏನೈತ್ಲ ಅಪ್ಲೋಡ್ ಮಾಡಾತೀನಿ. ಬಟ್ ಏನೈತ್ಲ ಲಾಗ್ ಹಾಕುದ್ ಹಾಕ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಕ್ಕ ನೋಡ್ರಿ ಹಿಂದೆ ಮುಂದ. ಜಸ್ಟ್ ಜಾತ್ರೆ ಐತ್ ನೋಡ್ರಿ. ಜಾತ್ರೆ ಯಾವ್ದಂದ್ರ ಯಲ್ಲಾಲಿಂಗೇಶ್ವರ ಮಠ ಐತಿ ಜರಿ ಒಳಗ, ಅಲ್ಲ ಜಾತ್ರೆ ಐತಿ. ಸೊ ಹಂಗಾಗಿ ಇವತ್ತ ಜಾತ್ರೆಗ್ ಬಂದೀವಿ ನೋಡ್ರಿ. ಬರ್ರಿ ಇವಾಗ ಜಾತ್ರೆ ಮಾಡೋನು. ಬಟ್ ಈ ಜಾತ್ರೆ ನಮಗ ಯಾಕ್ ವಿಶೇಷ ಅಂತಂದ್ ಹೇಳ್ತೀನಂತ. ಹೇಳೋಕ್ಕಿಂತ ಮೊದ್ಲೇ ಇಲ್ಲಿ ಏನ್ ತೇರ್ ಐತ್ ನೋಡ್ರಿ, ನಮಸ್ಕಾರ ಮಾಡ್ಕೊಂಡ್ಬಿಡ್ರಿ. ತೇರ್ ಬಂದು ಸಣ್ಣದೈತಿ, ಜಸ್ಟ್ ತೇರ್ ಎಳದ್ ಇಲ್ಲಿ ನಿಂದ್ರಸ್ಯಾರ ನೋಡ್ರಿ. ಇಲ್ಲೇ ಏನೈತ್ಲ ನಮಸ್ಕಾರ ಮಾಡ್ಕೊಂಡು ಮಠದೊಳಗ್ ಬಂದೀವಿ ನೋಡ್ರಿ. ನಾವು ಬರ್ತಿದ್ದಂಗನ ಬಾಳ ಅಂದ್ರ ಬಾಳ ಗದ್ಲ ಐತಿ. ಸೊ ಬಂದದ ದೇವ್ರ ದರ್ಶನಕ್ಕ ಸ್ವಲ್ಪ ಗದ್ಲ ಕಮ್ಮಿ ಆಗ್ಲಿ, ಆಮೇಲೆ ನಾವು ದರ್ಶನ ಮಾಡ್ಕೊಂಡ್ರ ಆಯ್ತ್ ಅಂತೇಳಿ ಜಸ್ಟ್ ನಾವ್ ಒಂದ್ ಸೈಡ್ ಕುತ್ಕೊಂಡಿವಿ. ಇಲ್ಲೇ ನಾ ನಿಮಗ್ ಹಿಂದ್ ತೋರ್ಸಾತಿ ನೋಡ್ರಿ, ಅಲ್ಲೆಲ್ಲಾ ಕುತ್ಕೊಂಡಾರ, ಅಲ್ಲಿ ಪುರಾಣ ಸ್ಟಾರ್ಟ್ ಐತಿ. ಮತ್ ಇದು ಜಾತ್ರೆ ಏನೈತಲ್ಲ 5 ದಿನ ಮೊದ್ಲ ಏನೈತಲ್ಲ ಪುರಾಣ ಹೇಳಕ್ ಸ್ಟಾರ್ಟ್ ಮಾಡಿರ್ತಾರ. ಇನ್ನೊಂದ್ ವಿಶೇಷ ಅಂದ್ರ 5 ದಿನ ಏನೈತಲ್ಲ ಊಟದ ವ್ಯವಸ್ಥೆ ಇರತ್ ನೋಡ್ರಿ. ಪುರಾಣಕ್ಕಿಂತ ಮುಂಚೆ ಆಗ್ಲಿ ಫುಲ್ ಡೇ ಇರುತ್ತ. ಮತ್ ಆರಾಮ್ ಪುರಾಣ ಎಲ್ಲಾ ಮುಗಿಸಿದ್ಮೇಲೆ ಊಟ ಮಾಡ್ಕೊಂಡ್ ಹೋಗ್ಬೋದು. ಗದ್ಲ ನೋಡ್ರಿ, ನಾವು ಅವಾಗ ಮುಗೀತ್ ಇವಾಗ ಮುಗೀತ್ ಅಂತ ಕುಂತ್ಕೊಂಡಿವಿ, ಆದ್ರ ಗದ್ಲ ಏನ್ ಮುಗಿಲಿಲ್ಲ. ಬಟ್ ತೇರಿನ ಟೈಮಿಗೆ ಬಂದಾಗ ಬಾಳ್ ಗದ್ಲಾಗತ್ತಂತೇಳಿ ಸ್ವಲ್ಪ ತೇರ್ ಎಳದ್ಮೇಲೆ ಆಮೇಲೆ ಬರ್ತೀವಿ ನಾವು, ಯಾಕಂದ್ರ ಸ್ವಲ್ಪ ಗದ್ಲ ಕಮ್ಮಿ ಆಗ್ಲಿ ಅನ್ನೋ ಸಲುವಾಗಿ. ನನ್ ಮಗ ಅಲ್ಲಿ ನೋಡ್ರಿ ನಮಸ್ಕಾರ ಮಾಡಾತನ, ಪಜ್ಜು ಬಂದ ಅಷ್ಟೊತ್ತಿಗೆ. ಮಕ್ಳಿಗ್ ಮೊದ್ಲ ಅವರನ್ನ ಕಳ್ಸುದಲ್ಲ, ಮೊದಲ್ ಹೋಗಿ ನೀ ನಮಸ್ಕಾರ ಮಾಡ್ಕೊಂಬ, ನಾ ಆಮೇಲ್ ಮಾಡ್ತೀವಿ ಅಂತ ಹೇಳಿದ್ವಿ. ಹ್ಞೂ ಅಂತ ಹೋಗ್ಯಾರ ನೋಡ್ರಿ. ನಮಗ ಈ ಜಾತ್ರೆ ನೋಡಾಕ ಬಾಳ್ ಖುಷಿ ಆಗತ್ತ, ಯಾಕಂದ್ರ ಊರ್ ಕಡೆ ಏನ್ ನಮಗ್ ಜಾತ್ರೆ ಆಕ್ಕಾವಲ್ಲ ಹಂಗೆ ಆಗ್ತಾವು. ಗೋವಾದೊಳಗು ಜಾತ್ರೆ ಆಗ್ತಾವು, ಬಟ್ ಏನೈತ್ಲ ಆ ತರ ಫೀಲ್ ಕೊಡಂಗಿಲ್ಲ ನಮಗ್ ನಮ್ಮೂರ್ ಜಾತ್ರೆ ತರ. ಬಟ್ ಇದು ಹಂಗಿಲ್ಲ, ಯಲ್ಲಾಲಿಂಗ ಮಠದ ಜಾತ್ರೆ ಯಾವಾಗ ಆಗತ್ತಲ್ಲ ಸೇಮ್ ಏನ್ ನಮಗ್ ಹಳ್ಳಿ ಕಡೆ ಏನ್ ಜಾತ್ರೆ ಆಗತ್ತಲ್ಲ ಅದೇ ತರ ಆಗ್ತಿರುತ್ತ. ಮತ್ತ್ ಎಲ್ಲಾರು ಏನೈತ್ಲ ಆಲ್ಮೋಸ್ಟ್ ಕನ್ನಡದವ್ರ ಬಂದಿರ್ತಾರ. ಹಂಗಾಗಿ ಒಂದ್ 80% ಕನ್ನಡದವ್ರ ಬಂದಿರ್ತಾರ ಅಂತ ಹೇಳ್ಬೋದು, ಪೂರಾ ಎಲ್ಲ ಐತ್ಲ. ಹಂಗಾಗಿ ನಮಗೆಲ್ಲ ಇಲ್ಲಿ ಗೋವಾದಾಗ ಅನ್ಸಂಗಿಲ್ಲ, ಎಲ್ಲಾ ಊರ್ ಕಡೆ ಜಾತ್ರೆನ ಅನಿಸ್ಬಿಟ್ಟಿರುತ್ತ. ಹಂಗಾಗಿ ಎಲ್ಲ ನಂಗ್ ಜಾತ್ರೆ ಬಂದಾಗ ಬಾಳ್ ಖುಷಿ ಆಕ್ಕಿರತ್ತ. ನಾವು ನಮಸ್ಕಾರ ಮಾಡಾತೀವಿ ನೋಡ್ರಿ. ನಾನು ನನ್ ಮಗಳು ಹೋದ್ವಿ ನಮಸ್ಕಾರ ಮಾಡಾಕ. ಯಾಕಂದ್ರ ಪೂರ್ತಿ ಏನ್ ಖಾಲಿ ಆಗಂಗಿಲ್ಲ ಅನಿಸ್ತು, ಯಾಕಂದ್ರ ಎಷ್ಟೊತ್ ಕುಂತ್ರುನು ದಿನ ಮತ್ ಮಂದಿ ಬರೋರ ನೋಡ್ರಿ. ಗದ್ಲಕ್ಕ ಸ್ವಲ್ಪ ಕಮ್ಮಿ ಆತ್ ಗದ್ಲ, ಹಂಗಾಗಿ ಬಾ ನಾವು ನಮಸ್ಕಾರ ಮಾಡ್ಕೊಂಡ್ ಬಿಡೋಣ ಅಂತಂದ್ವಿ. ಹ್ಞೂ ಅಂತೇಳಿ ನಾನು ನನ್ ಮಗಳು ಇಬ್ರು ಹೋಗಿ ಏನೈತ್ ನೋಡ್ರಿ ನಮಸ್ಕಾರ ಮಾಡ್ಕೊಂಡ್ ಬಂದ್ವಿ. ನೀವ್ ಇಲ್ಲಿಂದ ದರ್ಶನ ಮಾಡ್ಕೋರಿ. ಅಲ್ಲಿಂದ ಮುಗಿಸ್ಕೊಂಡು ಜಸ್ಟ್ ಇಲ್ಲಿ ನೋಡ್ರಿ ಊಟಕ್ ಬಂದಿವಿ. ಇಲ್ಲೇನ್ ದಾಸೋಹದ ಮಹಾಮನಿ ಇರುತ್ತಲ್ಲ, ಇಲ್ಲಿ ಊಟಕ್ ಬಂದ್ವಿ. ಇವತ್ತು ಜಾತ್ರೆ ಇದು ಮತ್ ಲೇಟ್ ಆಗಿ ಬಂದಿದ್ವಿ ಊಟಕ್ಕೂನು, ಆದ್ರೂ ಅಷ್ಟ್ ಗದ್ಲ ಐತ್ ನೋಡ್ರಿ. ಇಲ್ಲ ಅಂದ್ರ ಫುಲ್ ಲೈನ್ ಇರ್ತಾವಲ್ಲ, ಅಷ್ಟ್ ಲೈನ್ ನಿಂತ್ಕೊಳ್ಳೋಟಿಗೆ ಸಾಕಾಗಿರುತ್ತ, ಸ್ಲೋ ಆಗಿ ಹೋದ್ರಾತ್ ಅಂತ ಹೇಳಿ. ಇದು ಬಂದ ನೆಕ್ಸ್ಟ್ ಡೇ ಲಾಗ್ ನೋಡ್ರಿ. ನಾನು ಎರಡು ಒಂದೇ ದಿನ ಹಾಕ್ಬಿಟ್ಟಿನಿ, ಯಾಕಂದ್ರ ನಾವು ಆ ದಿನ ಬಾಳತ್ ಬರ್ಲಿಲ್ಲ, ನಿಂದಿರ್ಲಿಲ್ಲ. ನಮ್ಮ ಮನೆಯವ್ರ ಕೆಲ್ಸಕ್ ಲೇಟ್ ಆಗತ್ತ, ನಾನು ನೀವ್ ಹೋಗ್ಬಿಡ್ರಿ ಅಂತಂದ್ರು. ಅಂದ್ರ ರಾತ್ರಿ 2 ಗಂಟೆ 3 ಗಂಟೆ ಆಗತ್ತಂದ್ರ ಹಂಗಾಗಿ ಹಂಗ ಬಂದಿದ್ವಿ. ನೆಕ್ಸ್ಟ್ ಜಾತ್ರೆಗೆ ಹೋಗುವಾಗ ಅಪ್ಪಂದೇನ್ ತೋರ್ಸಿದ್ನಲ್ಲ ನಾನು, ಅಪ್ಪನು ಬಂದಿದ್ ನೋಡ್ರಿ. ಇವತ್ ಬಂದಾಗ ಗುಡಿ ಖಾಲಿ ಇತ್ತು. ಸೊ ಹಂಗಾಗಿ ಸ್ವಲ್ಪ ಏನೈತಿಲ್ಲ ದರ್ಶನ ಮಾಡ್ಕೊಂಡ್ಬಿಡ್ರಿ. ಇಲ್ಲೇ ಯಲ್ಲಾಲಿಂಗೇಶ್ವರನ್ ತೋರ್ಸಾತೀನಿ ನೋಡ್ರಿ. ಇಲ್ಲಿಂದ ನಾ ಆಶೀರ್ವಾದ ಮಾಡ್ಲಿ ನಿಮಗೂ ಸಹ. ಜಸ್ಟ್ ಅಲ್ಲಿಂದ ಬರ್ತಿದ್ದಂಗನ ಇವತ್ತ ಖಾಲಿ ಖಾಲಿ ಇರುತ್ತೆ, ಬಾಳಷ್ಟು ಗದ್ಲಿಲ್ಲ. ಬಟ್ ಆದ್ರೂ ಮರ್ದಿನ ಏನ್ ಬಾಳ ಮಂದಿ ಬರ್ತಾರೆ. ಯಾಕಂದ್ರ ಸಣ್ಣ ಸಣ್ಣ ಮಕ್ಳು ಕರ್ಕೊಂಡು ಅವಕ್ ಏನಾದ್ರು ಕೊಡ್ಸೋದಿತ್ತಂದ್ರ, ಯಾಕಂದ್ರ ನಿನ್ನೆ ಕೊಡ್ಸಕ್ ಆಗಿರಂಗ ಗದ್ದಲ ಬಾಳ ಬ್ಯಾಡ್ ಬಾ ನಾಳೆ ನಾಳೆ ಅನ್ಕೊ ಹೋಗಿರ್ತಾರ. ಇವತ್ತೇನಿತ್ಲ ಆರಾಮಾಗಿ ಸ್ವಲ್ಪ ಗದ್ದಲ ಕಮ್ಮಿ ಆಗತ್ತ ಅಂತೇಳಿ ನಮ್ಮ ಮನೆಯವ್ರ ನಿನ್ನೆ ಹೋಗಿ ಲೇಟ್ ಆಗಿ ಬಂದಿದ್ವಿ ಸಾಕ್ ಬಿಡ ಅಂತಂದ್ರೆ ನಮ್ಮ ಮನೆಯವ್ರು ಬಂದಿದ್ದಿಲ್ಲ ನೋಡ್ರಿ. ಹಂಗಾಗಿ ಬರ್ರಿ ಬರ್ರಿ ಹೋಗುನ್ ಇವತ್ತೊಂದಿನ ಜಾತ್ರೆ ಮಾಡಿ ಬರೋಣ ಅಂತಂದ್ರ. ಸೊ ಹಂಗಾಗಿ ಅವ್ರು ಬಂದಿಲ್ಲ ಅಂತೇಳಿ ಜಸ್ಟ್ ಬಂದಿವಿ. ಇಲ್ಲಿ ನೋಡ್ ನಮ್ ಬಳಗ ಎಂತ್ಲ ಹೊರಗ್ ಕರ್ಕೊಂಡ್ ಬರಾತಿ ನೋಡ್ರಿ. ಅಪ್ಪಂದು ಸ್ಕೂಲ್ ಸ್ಕೂಟಿ ಇತ್ತಲ್ಲ, ಹಂಗಾಗಿ ಅಪ್ಪು ಕಳಸಂದನ ಅವ್ರ ಮಮ್ಮಿ ಕಳ್ಸಿದ್ಲ. ಹಂಗಾಗಿ ಅವನು ಜಾತ್ರೆ ಮಿಸ್ ಮಾಡ್ಕೊತಾನಂತ ಕರ್ಕೊಂಡ್ ಬಂದ್ವಿ. ಜಾತ್ರೆಯಿಂದ ಅಲ್ಲಿಂದ ಮುಗಿಸ್ಕೊಂಡ್ ಜಸ್ಟ್ ಗೋಬಿ ತಿನ್ನಾಕ್ ಬಂದ್ವಿ ನೋಡ್ರಿ. ನಿನ್ನೆ ಆತಂದ್ರ ತೇರ್ ಎಂದಿರುತ್ತ ಅವತ್ತ ನಾಟಕ ಇರುತ್ ನೋಡ್ರಿ. ನಾನು ಊರ್ ಕಡೆನು ನಾಟಕ ಇಷ್ಟ, ಬಟ್ ಈ ಸರಿ ನಾಟಕ ಹೋದ್ ಸರಿ ತೋರ್ಸಿದ್ದೆ. ಈ ಸರಿ ನಾವ್ ನಾಟಕ ನೋಡಾಕ್ ನಿಂದಿರ್ಲಿಲ್ಲ. ಆ ರೀಸನ್ ಹೇಳಿದ್ನಲ್ಲ, ನಮ್ಮ ಮನೆಯವ್ರ ನೈಟ್ ಐತ್ ಕೆಲ್ಸ ಸ್ವಲ್ಪ ಲೇಟ್ ಆಗತ್ ನಮ್ಗ, ನೀವ್ ಹೋರಿ ಅಂದ್ರು. ಹಂಗಾಗಿ ಗಂಡ್ಮಕ್ಳು ಇರ್ಲಾರ್ದ್ನಾಗ ಅವ್ರಿಗೆ ಅಷ್ಟೊತ್ತಲ್ಲಿ ನಿಂದ್ರದ್ ಅಂತ ಹೇಳಿ ನಾವ್ ಜಲ್ದಿನ ಮುಗಿಸ್ಕೊಂಡ್ ಹೋಗ್ಬಿಟ್ಟಿವಿ. ಇದು ನೆಕ್ಸ್ಟ್ ಏನ್ ಅವತ್ ಹೇಳಿದ್ನೆಲ್ಲ ತೇರಿನ ದಿನ ಅಲ್ಲ, ಹಂಗಾಗಿ ಪ್ರಸಾದ ಅಲ್ಲೇ ತಗೊಂಡು ಏನು ಹುಡುಗರಿಗೆ ಕೊಡ್ಸಿದ್ದಿಲ್ಲ. ಅವ್ರಿಗೆ ಹೇಳಿದ್ದೆ ನಾಳೆಗ್ ಮತ್ ಬಂದಾಗ ಏನಾರ ತಿನ್ನಾಕತ್ತೀರ ಅಂತ ಹೇಳಿ. ಜಸ್ಟ್ ಗೋಬಿ ತಿನ್ನಾಕತ್ತೀನಿ ನೋಡ್ರಿ. ರೀಸೆಂಟ್ ಆಗಿ ಅಂದ್ರೂನು ಬಾಳ ದಿನ ಆಗಿತ್ ಮಡ್ಗಾವ್ದ ಒಂದ್ ಜಾತ್ರೆ ಗೋಬಿ ಏನೈತಿಲ್ಲ ಬ್ಯಾನ್ ಮಾಡ್ಬಿಟ್ಟಿದ್ರು. ರೀಸನ್ ಇಷ್ಟ, ಕಲರ್ ಯಾವ್ಯಾವ್ದ ಕಲರ್ ಟೇಸ್ಟಿಂಗ್ ಪೌಡರ್ ಹಾಕ್ತಾರ ಅಂತೇಳಿ. ಈ ಸರಿ ತಿನ್ನುವಾಗ ಒಂಚೂರ್ ಧೈರ್ಯ ಇರುತ್ ನೋಡ್ರಿ, ಯಾಕಂದ್ರ ಅವ್ರು ನೀಟಾಗಿ ಎಲ್ಲಾ ಟೇಸ್ಟ್ ಮಾಡಿ ಇಟ್ಟಿರ್ತಾರ. ಮೊದ್ಲಿನ ತರ ಏನೈತಿಲ್ಲ ಆ ರೀತಿ ಈ ರೀತಿ ಕಲರ್ ಮಿಕ್ಸ್ ಆಗಿರೋದಿತ್ತಂದ್ರ ಅವ್ರ ಅಂಗಡಿನ ಹಾಕಕ್ ಕೊಡಂಗಿಲ್ಲ. ಹಂಗಾಗಿ ಎಲ್ಲಾನು ಏನೈತಿಲ್ಲ ಸ್ವಲ್ಪ ಆರ್ಗ್ಯಾನಿಕ್ ಆಗಿರ್ಲಿ ಅನ್ನೋ ಸಲುವಾಗಿ ಚಲೋ ಐತಂತೆ ಸ್ವಲ್ಪ ತಿಂದ್ವಿ. ಅಪ್ಪಗ್ ಸ್ವಲ್ಪ ಬಾಯಿ ಬಂದಿತ್ತು, ಹಂಗಾಗಿ ಐಸ್ ಕ್ರೀಮ್ ಕೊಡಿಸ್ತೀವಿ ಬಾ ಅಲ್ಲಿ ಅಂತಂದ್ವಿ. ಹಂಗಾಗಿ ಅವನ್ ಜೊತೆ ನಾವು ಐಸ್ ಕ್ರೀಮ್ ತಿನ್ಕೊಂತ ಹೋದ್ರಾತಂತ ಜಸ್ಟ್ ಐಸ್ ಕ್ರೀಮ್ ತಗೊಳಕತ್ತೀವಿ ನೋಡ್ರಿ. ಜಾತ್ರೆ ಅನ್ನಕ್ ಈ ವರ್ಷ ಪ್ರತಿ ವರ್ಷ ಮಾಡ್ದಂಗ್ ಜಾತ್ರೆ ಅನಸಿಲ್ಲ, ಹಂಗಂತ ಮಿಸ್ ಮಾಡ್ಕೊಳಕ್ ಆಗಂಗಿಲ್ಲ. ಯಾಕಂದ್ರ ಪೂರ್ತಿ ವರ್ಷ ಏನೈತಿಲ್ಲ ಕೊರಗೋದಾಗ ಜಾತ್ರೆ ಮಿಸ್ ಮಾಡ್ಕೊಂಡ್ವಿ ಅಂತೇಳಿ. ಸಿಂಪಲ್ ಆಗಿ ಜಾತ್ರೆದಿಂದ ಅಷ್ಟ ಒಂಚೂರ ತಿಂದ್ವಿ ಉಂಡ್ವಿ ಅಂತ. ಯಾಕಂದ್ರ ಮಕ್ಳು ದೊಡ್ಡ ಹೋಗ್ಯಾರಲ್ಲ, ಈಗೇನ್ ಆಟಿಕೆ ಸಾಮಾನ್ ಯಾವ್ದು ತಗೊಳೋದು ಇದಿರಂಗಿಲ್ಲ. ಅವ್ರಿಗೆ ಏನೇನ್ ಬೇಕೋ ಅವಶ್ಯಕತೆ ಇದ್ದದ್ ಅವ್ರ ತಗೊಂಡ್ಬಿಟ್ಟಿರ್ತಾರ. ಜಸ್ಟ್ ಇವಾಗ ಏನ್ ಐಸ್ ಕ್ರೀಮ್ ತಗೊಳತಿ ನೋಡ್ರಿ. ಐಸ್ ಕ್ರೀಮ್ ತಗೊಂಡು ಮನಿಗ್ ಹೋಗ್ಬೇಕೀಗ. ಬಟ್ ಟೈಮ್ ಎಷ್ಟಾಗೈತಿ ಅಂದ್ರ ಟೈಮ್ 10:30 ಆಗೈತಿ. ಪ್ರತಿ ಸಲ ಜಾತ್ರೆ ಬಂದಾಗ ನಮ್ದ್ ಹಂಗೆ 12 ಗಂಟೆ ಏನು 1 ಗಂಟೆ ಏನೋ ರಾತ್ರಿ ಹೋಗ್ತಿರ್ತೀವಿ. ಬಟ್ ಈ ಸಲ ಬೆಟರ್ ಅಂತ ಹೇಳ್ಬೋದು. 10:30 ಆಗೈತಿ, ನಾವ್ ಇವಾಗ ಐಸ್ ಕ್ರೀಮ್ ತಿನ್ನಾಕತ್ತೀವಿ ನೋಡ್ರಿ. ಜಸ್ಟ್ ಬಾಯಿ ಬಂದೈತಿ ಅಂದ್ನಲ್ಲ, ಹಂಗಾಗಿ ತಗೊಂಡಾಗ ಒಬ್ಬರಿಗೆ ಯಾಕಂತ ಹೇಳಿ ಈಗ ತಿನ್ಕೊಂತ ಏನಿದ್ರು ಸೀದಾ ಮನಿಗ್ ಹೋಗ್ಬಿಡ್ತೀವಿ. ಈ ಹೊತ್ತಿಗೆಲ್ಲ ಬಸ್ ಗಾಡಿ ಇರಂಗಿಲ್ಲ. ಒಂದ್ ಜಾಸ್ತಿ ದೂರನೂ ಇಲ್ಲ, 1 ಕಿಲೋಮೀಟರ್ ಅಷ್ಟ, ಒಂದ್ ಹೆಚ್ಚು ಕಮ್ಮಿ 1-2 ಕಿಲೋಮೀಟರ್ ಅಷ್ಟ ಆಗ್ಬೋದೇನ. ನಡ್ಕೊಂಡ್ ಹೋಗ್ಬಿಟ್ರ ಅಂತೇಳಿ ಜಸ್ಟ್ ಇವಾಗ ಎಲ್ಲಾರ್ನು ಕರ್ಕೊಂಡ್ ನಡ್ಕೊಂಡ್ ಹೊಂಟಿವಿ ನೋಡ್ರಿ. ಯಾಕಂದ್ರ ಹುಡುಗರ್ ಜೊತಿ ಹೆಂಗ್ ಟೈಮ್ ಪಾಸ್ ಆಗತ್ತ ಗೊತ್ತಾಗಂಗಿಲ್ಲ. ಹಂಗಾಗಿ ಸಾವಕಾಶ ಹೋದ್ರಾತಂತ ಹೊಂಟಿದ್ವಿ. ಹೋಗೋಟಿಗೆ ನಮ್ಮ ಅಕ್ಕನ್ ಮಗ ಬಂದ್ ನೋಡ್ರಿ, ಇಲ್ಲೇ ಪರ್ಸು ಏನ್ ಕಾಣಕತ್ತನ ಪರ್ಸು ಬಂದ. ನೀವ್ ಬರ್ರಿ ನಾವ್ ಬರ್ರಿ ಅಂತಂದ. ಹೊಳ್ಳಿ ಅವ್ರನ್ನ ಸ್ವಲ್ಪ ಮಂದಿ ಕಳಿಸ್ಬಿಟ್ಟಿ ಹುಡುಗರ್ನ ಹೋಗ್ರಿ ಅಂತ, ಯಾಕಂದ್ರ ಅವ್ರನ್ನ ಇಳಿಸ್ ಬರ್ತೀನಿ ಅಂತ ಹೇಳಂದ. ಅಷ್ಟೇ ನೋಡ್ರಿ ಇವತ್ತಿಂದ ಏನ್ ಜಾತ್ರಿ ಲಾಗ್ ಐತಲ್ಲ, ಬಟ್ ಮಿಸ್ ಮಾಡಾಕು ಮನ್ಸಾಗ್ಲ. ಸೊ ಹಂಗಾಗಿ ಹಾಕಿನಿ. ನಿಮಗ್ ಏನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching. ಸಿಗೋಣ ನೆಕ್ಸ್ಟ್ ಲಾಗ್.